ಅಷ್ಟು ದುಡ್ಡು ಕೊಟ್ಟು ತಗೊಳ್ಳೋರು ಇಂಡಿಯಾದಲ್ಲಿ ತುಂಬ ಕಮ್ಮಿ. 14 lakhs on a scooter. So ಈ ಗಾಡಿ ಏನಕ್ಕೆ ಇಷ್ಟು ಕಾಸ್ಟ್ಲಿ ಅಂದರೆ, ಸೈಜ್ ಡಿಫ್ರೆನ್ಸ್ ನೋಡಿ. Mark sir is 58 years old. ನಮಸ್ತೆ ಕರ್ನಾಟಕ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಾವು ನೋಡೋಣ ಒಂದು ಸ್ಪೆಷಲ್ ಗಾಡಿ, ತುಂಬ ಸ್ಪೆಷಲ್ ಗಾಡಿ. ಏನಕ್ಕೆ ಅಂದರೆ, ಈ ಗಾಡಿಗೆ ಅಷ್ಟು ದುಡ್ಡು ಕೊಟ್ಟು ತಗೊಳ್ಳೋರು ಇಂಡಿಯಾದಲ್ಲಿ ತುಂಬ ಕಮ್ಮಿ. ಬಟ್ ನಮ್ಮ ಬೆಂಗಳೂರಲ್ಲಿ ನಮ್ಮ ಸರ್ ಒಬ್ಬರು ತೊಗೊಂಡಿದ್ದಾರೆ ಸರ್. ಸೊ ಇವ್ರ ಹೆಸರು ಮಾರ್ಕ್ ಅಂತ, ಮಾರ್ಕಾಂಡೆ ಆ್ಯಕ್ಚುಲಿ. ಸೊ ಇನಿಷಿಯಲಿ ಮಾರ್ಕ್ ಅಂತ ಹೇಳಿದಾಗ ನಾನು ಕನ್ಫ್ಯೂಸ್ ಆಗಿಬಿಟ್ಟೆ. ಆಮೇಲೆ ಹೇಳಿದ್ರು ಫುಲ್ ನೇಮ್ is ಮಾರ್ಕಾಂಡೆ ಅಂದ್ಬಿಟ್ಟು. ಸೊ ಅವ್ರದ್ದು BMW C400 GT. So 2024 model ಅಲ್ವಾ ಇದು?
ಹೌದು.
ಸೊ ಜಸ್ಟ್ 2 ಮಂತ್ಸ್ ಆಗಿದೆ ಅಂತೆ ತೊಗೊಂಡು.
One month, one.
One ಮಂತಾ? Okay. So ಈ ಗಾಡಿ ಬೆಲೆ 11.25 lakh ಇದೆ ಎಕ್ಸ್ ಶೋರೂಮು. ಆನ್ ರೋಡ್ ಎಷ್ಟಾಯ್ತು sir?
14.
14 lakhs, 14 lakhs on a scooter.
I wanted something different.
Definitely it's different. ಅಂದರೆ ಯಾರು ಯೋಚನೆ ಕೂಡ ಮಾಡಲ್ಲ ಇದನ್ನು ತೊಗೊಳಕ್ಕೆ. I think I have seen one or two videos in India review ಮಾಡಿರೋದು.
There are totally around 10 or 15 scooters in India, in Bangalore.
In Bangalore itself? ಓ, ಪರವಾಗಿಲ್ಲ.
They don't ride.
ಹಾ.
ಯಾರು ಆಚೆಗೆ.
ಹಾಂ, ರೈಟ್. ಸೊ ನೋಡಿ ಸ್ನೇಹಿತರೆ, ಇಲ್ಲಿದೆ the Berlin make C400 GT. So ಈ ಗಾಡಿ ಏನಕ್ಕೆ ಇಷ್ಟು ಕಾಸ್ಟ್ಲಿ ಅಂದರೆ, ಇದು completely built unit, it's imported as it is. ಇದನ್ನು ಇಲ್ಲಿ ತಂದು ಪಾರ್ಟ್ಸ್ ಪಾರ್ಟ್ಸಾಗೆ ಅಸೆಂಬಲ್ ಮಾಡೋದು ಅಥವಾ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡಿಬಿಟ್ಟು ಇಲ್ಲೇ ಅಸೆಂಬಲ್ ಮಾಡೋದು, ಆ ಥರ ಏನೂ ಸೆಟಪ್ ಇಲ್ಲ BMW ಅವ್ರದ್ದು. ಸೊ ಈ ಗಾಡಿ ಹೇಗಿದೆಯೋ ಇದನ್ನು ಹಂಗೇನೆ ಇಂಪೋರ್ಟ್ ಮಾಡ್ಕೊಂಡು ಎತ್ಕೊಂಬರ್ತಾರೆ. ಸೊ ಅದಕ್ಕೇ ನಿಮಗೆ ಟ್ಯಾಕ್ಸು, ಕಸ್ಟಮ್ಸು, ಟ್ರಾನ್ಸ್ಪೋರ್ಟ್ ಅದೆಲ್ಲ ಸೇರಿ ನಿಮಗೆ 14 ಆಗಿಬಿಡುತ್ತೆ ಆನ್ ರೋಡು. ಅದರ್ವೈಸ್ ಇದನ್ನು ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ಇಲ್ಲೇ ಸೇಲ್ ಮಾಡೋಂಗಿದ್ರೆ, I think it should come around 5 lakhs ಅಲ್ವಾ?
6 lakhs.
5 to 6 lakhs ಅಷ್ಟೇ ಇರೋದು ಆ್ಯಕ್ಚುಲಿ. ಸೊ ಇದು ಈ ಸ್ಕೂಟರ್ಸ್ದು ಏನು ಸ್ಪೆಷಾಲಿಟಿ ಅಂದರೆ, ಇದನ್ನು ಮ್ಯಾಕ್ಸಿ ಸ್ಕೂಟರ್ ಅಂತ ಹೇಳ್ತಾರೆ. ಸೊ ನಮ್ಮ ಬೈಕ್ಸಲ್ಲಿ ADV bikes ಹೆಂಗಿದೆ, ಹಂಗೆ ಸ್ಕೂಟರ್ಸಲ್ಲಿ ಇದು ADV scooter type ಇದು. ಸೊ ಬಿಗ್ಗರ್, ಲಾರ್ಜರ್ ವೀಲ್ಸ್ ಎಲ್ಲ ನೋಡ್ತಾ ಇರ್ಬೋದು. ಫ್ರಂಟು 15 ಇಂಚ್ ಅಲಾಯ್ಸ್ ಇದೆ, ರೇರು 14 inch alloys, 120/70, same ನಮ್ಮ ಸೂಪರ್ ಬೈಕ್ ಟೈರ್ ಪ್ರೊಫೈಲೇ ಇರೋದು ಇದಕ್ಕೂ, but 15 inch alloys. Rear 150 section tyre ಇದೆ, 14 inch alloys, and it gets disc brakes on both sides. So rear ನೋಡ್ತಾ ಇರ್ಬೋದು, single disc 265 mm, front double disc ಇದೆ ಇದಕ್ಕೆ. ಸೊ ಸೇಮ್ ನಮ್ಮ ದೊಡ್ಡ ದೊಡ್ಡ ಬೈಕ್ಸಲ್ಲಿ ಹೆಂಗಿರುತ್ತೋ ಆ ಥರನೇ double disc, 265 mm discs with ABS and everything. ಎಲ್ಲ full technically loaded, electronically loaded ಗಾಡಿ ಇದು. ಸೊ ಇದಕ್ಕೆ ಕಾಂಪಿಟೇಷನ್ ಎಲ್ಲ ತೊಗೊಂಡ್ರೆ ನೀವು ಯಮಹಾದು ಎಕ್ಸ್ ಮ್ಯಾಕ್ಸ್ ಅಂತೆಲ್ಲ ಬರುತ್ತೆ, ಮತ್ತು ಹೋಂಡಾದು ಫೋರ್ಜಾ 400 ಅಂತೆಲ್ಲ ಬರುತ್ತೆ, ಫೋರ್ಜಾ ಅದೆಲ್ಲ. ಸೊ ನೀವು ಇಂಡೋನೇಷ್ಯಾಗೆ ಹೋದರೆ ಈ ಥರ ಸ್ಕೂಟರ್ಸು ತುಂಬ ನೋಡ್ಬೋದು. ಯಾಕಂದರೆ ಅಲ್ಲಿ ಇದಕ್ಕಿಂತ ದೊಡ್ಡ ದೊಡ್ಡ 750 cc scooters ಎಲ್ಲ ಇದೆ, ಮ್ಯಾಕ್ಸಿ ಸ್ಕೂಟರ್ಸು. ಸೊ ಅಲ್ಲಿ ತುಂಬ ಕಾಣಿಸ್ತವೆ ಆ್ಯಕ್ಚುಲಿ ಇದು. ನಾನು ಇಂಡೋನೇಷ್ಯಾನಲ್ಲಿ BMW ನೋಡಿಲ್ಲ, ಬಟ್ ಹೋಂಡಾದು ಫೋರ್ಜಾ ಮತ್ತು ಯಮಹಾದು ವೈಮ್ಯಾಕ್ಸ್ ಎಲ್ಲ ನೋಡಿದ್ದೆ ನಾನು ಹೋಗಿದ್ದಾಗ ಥೈಲ್ಯಾಂಡ್ಗೆ. So take a look at this beautiful maxi scooter.
ಸೊ ಹಿಂದೆಯಿಂದ ನೋಡಿದ್ರೆ ನಿಮ್ಗೆ ಯಾವುದೋ ಒಂದು ಬೀಫ್ಡ್ ಅಪ್ ಸೂಪರ್ ಬೈಕ್ ಥರನೇ ಕಾಣಿಸುತ್ತೆ. ಯಾಕಂದರೆ ಸೈಜಲ್ಲಿ ಇದು ಸಿಕ್ಕಾಪಟ್ಟೆ ದೊಡ್ಡದಾಗಿದೆ. ನಮ್ಮ ಒಂದು ನಾರ್ಮಲ್ ಬೈಕ್ಸ್ಗಿಂತನೂ ತುಂಬ ದೊಡ್ಡದಾಗಿದೆ ಇದು. ಸೊ ಫಾರ್ ಅ ಕಂಪ್ಯಾರಿಸನ್ ನಮ್ಮ ಡಿವಿಯನ್ಸ್ ಎಲ್ಲ ತುಂಬ ಜನ ಇದ್ದಾರೆ. ಬ್ರೋ, ಆ ಡಿಯೋ ಎತ್ಕೊಂಬಂದಿದ್ರು ಪಕ್ಕ ನಿಲ್ಲಿಸಿ ಬ್ರೋ, ಸೈಜ್ ನೋಡೋಣ. ಸೊ ನಮ್ಮ ಡಿವಿಯನ್ಸ್ ಹೆಂಗೆ ಅಂದರೆ, ನಾನು ಯಾವುದೇ ಮೂಲೆಯಲ್ಲಿ ಹೋಗಿ ನಿಂತ್ಕೊಂಡು ಏನೇ ಕೆಲಸ ಮಾಡ್ತಿದ್ರು ಅಲ್ಲೇ ಹುಡ್ಕೊಂಬಂದ್ಬಿಡ್ತಾರೆ. ನೋಡಿ, ಇಲ್ಲೇ ಇಷ್ಟು ಜನ ಬಂದವ್ರೆ. ನೀವೆಲ್ಲ ಇಲ್ಲೇ ಇರೋದಾ? ವಿಜಯಪುರ, ಓಕೆ. ನೋಡಿ ಸ್ನೇಹಿತರೆ, ಒಂದು ನಾರ್ಮಲ್ ಡಿಯೋ ಮತ್ತು C400 GT size difference ನೋಡಿ. ಸೊ ಅದನ್ನು ಹೇಳಿದ್ದು, ಒಂದು ನಾರ್ಮಲ್ ಬೈಕಿಗೂ ADV ಬೈಕಿಗೂ ಎಷ್ಟು ಸೈಜ್ ಡಿಫ್ರೆನ್ಸ್ ಇರುತ್ತೋ ಹಂಗೆ ಒಂದು ನಾರ್ಮಲ್ ಸ್ಕೂಟ್ರಿಗೂ ಇದಕ್ಕೂ. ಸೊ ಹೈಟು, ವಿಡ್ತು, ಲೆಂತು ಎಲ್ಲ ಜಾಸ್ತಿ ಈ ಗಾಡಿ ಇದು. ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ನೋಡಿ. ಡಿಯೋ ಆಲ್ಮೋಸ್ಟ್ ಇದ್ರದ್ದು ಮುಕ್ಕಾಲು ಬರ್ತಿದೆ ಅಷ್ಟೇ ವೀಲ್ ಬೇಸಲ್ಲಿ. ಸೊ ನಾನು ಹೇಳ್ದಂಗೆ ಈ ಗಾಡಿನ ತೊಗೊಳ್ಳೋರು ತುಂಬ ಕಮ್ಮಿ. ತುಂಬ ಬೈಕ್ಸ್ ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡಿ ಸ್ಪೀಡು ಗೀಡು ಎಲ್ಲ ನೋಡಿದವರು ಆಮೇಲೆ ಲಾಸ್ಟ್ಗೆ ಒಂದು ಡಿಫ್ರೆಂಟಾಗಿರಲಿ ಅಂತ ನಮ್ಮ ಮಾರ್ಕ್ ಸರ್ ಥರ ಈ ಗಾಡಿನ ತೊಗೋತಾರೆ. ಸೊ ಮಾರ್ಕ್ ಸರ್ದು ಬೈಕ್ ಹಿಸ್ಟ್ರಿ ನೋಡೋದಾದರೆ ನೀವು, I think he started off with SD ಅಲ್ವಾ sir? Road king, road king ಕ್ಲಾಸಿಕ್ಕಿಂದ ಅವರು RD 350, RD 350 ಆದಮೇಲೆ ಇದು ನಿಂಜಾ 650 ಇತ್ತಾ?
ಹಾಂ, ನಿಂಜಾ.
Z 650ನ ನಿಂಜಾ 650? ನಿಂಜಾ 650, ಅದಾದಮೇಲೆ Z 800, ಅದಾದಮೇಲೆ ನಿಂಜಾ 1000, ನಿಂಜಾ 1000 ಆದಮೇಲೆ ಇದು. ಅಷ್ಟು ಬೈಕ್ಸ್ ನೋಡಿದ್ದಾರೆ. So has a pretty good riding experience. ಅದಕ್ಕೇ ಒಂದು ಯಾವುದಾದ್ರೂ ಒಂದು ಸೋಬರ್ ಸಾಲಿಡ್ ಗಾಡಿಗೆ ಹೋಗ್ಬಿಟ್ಟು ಸೆಟ್ಲ್ ಆಗ್ಬಿಡೋಣ ಅಂದ್ಬಿಟ್ಟು ಇವರು ಇದನ್ನು ತೊಗೊಂಡಿದ್ದಾರೆ. ಸರ್, ಕಲರ್ ಏನು ಕಲರ್ ಇದು?
ಕಾಲ್ಡ್ ಕ್ಯಾಲಿಸ್ಟೋ ಗ್ರೇ ಅಂತ, ಲೇಟೆಸ್ಟ್ ಕಲರ್ ಇದು.
ಕ್ಯಾಲಿಸ್ಟೋ ಗ್ರೇ. ಸೊ ಇದರಲ್ಲಿ ಬೇರೆ ಕಲರ್ಸ್ ತೊಗೊಂಡ್ರೆ ನೀವು ಟ್ರಿಪಲ್ ಬ್ಲ್ಯಾಕ್ ಬರುತ್ತೆ, ಆಮೇಲೆ ವೈಟ್ ಒಂದು ಬರುತ್ತಲ್ಲ, ವೈಟ್. ಸೊ ಇದು ನೀವೇನು ನೋಡ್ತಾ ಇದ್ದೀರಾ, ಸ್ವಿಚ್ ಕಂಟ್ರೋಲ್ಸು, ಕೀ, ಮತ್ತು ಆ್ಯಕ್ಚುಲಿ ಕೀನು ಇದು ಎಲ್ಲ ಸೇಮ್ ನಮ್ಮ GSA ಥರನೇ ಕೀಲೆಸ್ಸು. ನೋಡಿ, GSA ಕೀಗೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ, same to same. So keyless and it gets a glove box. ಎರಡು ಗ್ಲೋ ಬಾಕ್ಸ್ ಬರುತ್ತೆ ಇದರಲ್ಲಿ. ಆನ್ ಮಾಡಬೇಕಲ್ಲ ಅದಕ್ಕೆ. ನೋಡಿ, ಇನ್ಸ್ಟ್ರೂಮೆಂಟ್ ಕನ್ಸೋಲ್ ಕೂಡ ಅಷ್ಟೇ, GT, ನಮ್ಮದು GS ಅಂತ ಬರುತ್ತೆ, ಇದು GT ಅಂತ ಬರುತ್ತೆ. ಸೊ ಇದು ಕ್ಲಿಕ್ ಮಾಡಿದ ತಕ್ಷಣ ಎರಡು ಗ್ಲೋ ಬಾಕ್ಸ್ ಓಪನ್ ಆಗುತ್ತೆ ಟು ಕೀಪ್ your stuff. ಅಲ್ಲಿ ಚಾರ್ಜರ್ ಕೊಟ್ಟಿದ್ದಾರೆ, ನಿಮ್ಮ ಫೋನ್ನ ಒಳಗಡೆ ಇಟ್ಬಿಟ್ಟು ಚಾರ್ಜಿಂಗ್ ಅಲ್ಲೇ ಹಾಕ್ಕೊಂಬಿಡ್ಬೋದು ಆ ಥರ. ಸೊ ಇದ್ರದ್ದು ಫ್ಯೂಲ್ ಟ್ಯಾಂಕ್ ನೋಡಿದ್ರೆ ಇಲ್ಲಿ ಕೊಟ್ಟಿದ್ದಾರೆ. So 12.8 litres fuel tank ಇದು, ಕ್ಲೋಸ್ ಟು 13 ಅಂತ ಅಂದ್ಕೊಳ್ಳೋಣ. ಸೊ ಒಂದು ನಾರ್ಮಲ್ ಸ್ಕೂಟ್ರು ಒಂದು 4 ಲೀಟರ್ಸ್ ಬರುತ್ತೆ ಅಷ್ಟೇ. ಸೊ ಆಲ್ಮೋಸ್ಟ್ ಟ್ರಿಪಲ್, 3 ಪಟ್ಟು ಜಾಸ್ತಿ ಫ್ಯೂಲ್ ಇಡ್ಸುತ್ತೆ ಇದರಲ್ಲಿ. ಯಾಕಂದರೆ ಲೈಕ್ I said, ಇದು ADV type scooter, maxi scooter ಅಂತ ಇದನ್ನ. ಸೊ ಇದು ಟ್ಯಾಗ್ ಲೈನ್ ತೊಗೊಂಡ್ರೆ ನೀವು across the city and beyond ಅಂತ ಹೇಳ್ತಾರೆ BMW ಅವರು. So that means you can do long distance touring on this. Every day commute, long distance touring ಇದಕ್ಕೆ ಮ್ಯಾಟ್ರೇ ಆಗಲ್ಲ. ಇದ್ರದ್ದು ಸೀಟ್ ಅಂಡ್ ನೋಡ್ಬಿಡೋಣ.
ಅದಕ್ಕೆ ಇಲ್ಲಿ ಬಟನ್ ಇದೆ. ಎಲ್ಲ ಎಲೆಕ್ಟ್ರಾನಿಕ್ಕು. ಹೈಡ್ರಾಲಿಕ್ ಸ್ಟ್ರಟ್ ಕೂಡ ಕೊಟ್ಟಿದ್ದಾನೆ to hold the seat up.
Light ಬೇರೆ ಬರುತ್ತೆ.
ಎಲ್ಲಿದೆ light?
ಇಲ್ಲಿ ಲೈಟ್ ಇದೆ ಇಲ್ಲಿ.
Okay. So ಇಲ್ಲೊಂದು ಫುಲ್ ಫೇಸ್ ಹೆಲ್ಮೆಟ್ ಕೂಡ ಇಡ್ಬೋದು. ಇದು BMW flex case ಅಂತೆ. ಸರ್, ಇದು ಡೌನ್ ಮಾಡೋದು ಹೆಂಗೆ? ಓ, ಇಲ್ಲಿದೆಯಾ? ಓಕೆ, ನೋಡಿ, ಹಿಂಗೆ ಫುಲ್ ಡೌನ್ ಆದರೆ ನೀವು ಹೆಲ್ಮೆಟ್ ಇಡ್ಬೋದು. ಬಟ್ ಹೆಲ್ಮೆಟ್ ಇಟ್ಬಿಟ್ಟು ನೀವು ಗಾಡಿ ಸ್ಟಾರ್ಟ್ ಮಾಡೋಕ್ಕಾಗಲ್ಲ. ನೋಡಿ, ಇಲ್ಲಿ ಆಲ್ರೆಡಿ ಇದು ಎರರ್ ತೋರಿಸ್ತಿದೆ, engine start not possible, BMW flex case open ಅಂತ. Close BMW flex case. ಇದು ಮೇಲೆ ಎತ್ತದಷ್ಟೇನಾ? ಅಷ್ಟೇ. ನೋಡಿ, ಅದಕ್ಕೂ ಸೆನ್ಸರ್ ಕೊಟ್ಟಿದ್ದಾನೆ. ಅದು ಕ್ಲೋಸ್ ಮಾಡಿದ್ರೆ ಅಲ್ಲಿ ಎರರ್ ಹೋಗುತ್ತೆ, ಆ ಥರ. So this is your boot space. ಕುತ್ಕೊಳ್ಳೋರ್ಗೆ ಎಷ್ಟು ಕಂಫರ್ಟ್ ಇದೆಯೋ ಹಂಗೆ ಪಿಲಿಯನ್ ಸೀಟ್ಗೂ ಅಷ್ಟೇ ಕಂಫರ್ಟ್ ಇದೆ. ಯಾಕಂದರೆ ಅವ್ರಿಗೆ ಸಪ್ರೇಟ್ ಇಲ್ಲಿ ಫುಟ್ ಪೆಗ್ಸ್ ನೋಡಿ, ಹೈಯರ್ ಫುಟ್ ಪೆಗ್ಸ್ ಇದೆ. ಸೊ ಡ್ರೈವರ್ಗೆ ಇದು, ರೈಡರ್ಗೆ. ಲೈಟಿಂಗ್ ನೋಡ್ರಪ್ಪ, DRLಸು ಸೇಮ್ ನಮ್ಮದು BMW 3 series 5 ಸೀರೀಸಲ್ಲೆಲ್ಲ ಬರುತ್ತಲ್ಲ, ಆ ಥರ ಲೈಟಿಂಗ್ ಕೊಟ್ಟಿದ್ದಾನೆ. ಇದು ಶೇಪ್ ನೋಡಿ, ಸೇಮ್ ಹಂಗೆ ಇದೆ. ಸೊ ಇದು LED turn indicators ಸೈಡಲ್ಲಿದೆ. Front telescopic forks, back ಎರಡು ಶಾಕ್ಸ್ ಇದೆ ಇದಕ್ಕೆ. ತುಂಬ ಚೆನ್ನಾಗಿದೆ actually. So from every angle it looks and feels like a Berlin built. ತುಂಬ ರಾಕ್ ಸಾಲಿಡ್ ಆಗಿದೆ. Fit and finish, build quality ಎಲ್ಲ ನೋಡ್ತಾ ಇರ್ಬೋದು. 14 ಲಕ್ಷ ಗುರು, ತಮಾಷೆನಾ? <laughs> ಓಕೆ, ಮಾತಾಡಿದ್ದು ಸಾಕು, ಹೊಡೋಣ, let's go. So ನಮ್ಮ ಸರ್ ಈಗ ಡುಕಾಟಿ ತೊಗೋತಾರೆ, ನಮ್ಮ ಡೆವಿಲ್. ಸೊ ನಾನು ಹೇಳ್ದಂಗೆ has pretty good riding experience, so it shouldn't be a problem for him to handle this. Super Sport ಓಡಿಸಿದ್ದೀರಾ ಯಾವತ್ತಾದರೂ? Then fine.
Written Busa.
ಹಾಂ, ಓ, ಬೂಸಾಲ ಹ್ಯಾಂಡಲ್ ಮಾಡಿದ್ದೀರಾ ಅಂದರೆ ಇದೆಲ್ಲ ಏನು ಪೀಸ್ ಆಫ್ ಕೇಕ್. ಓಡಿಸೋಣ. ಸೊ ಆ್ಯಕ್ಚುಲಿ ಈ ಗಾಡಿನ ನಾವು ಲಾಸ್ಟ್ ಟೈಮು ಆಲ್ರೆಡಿ ನೋಡಿದ್ದೀರಾ ನಮ್ಮ ಚಾನಲಲ್ಲಿ. ಶೋರೂಮಲ್ಲಿ ನಿಂತಿತ್ತಿದ್ದು, JSP ಮೋಟ್ರಾಡಲ್ಲಿ ಒಂದು ಗಾಡಿ ನಿಂತಿತ್ತು. ನಿಂತಿರೋ ಗಾಡಿನ ತೋರಿಸಿದ್ದೆ ನಿಮಗೆ. ಸೊ ನಿಮಗೆ ಗೊತ್ತಿಲ್ಲ ಅಂದರೆ Mark sir is 58 years old, almost ನಮ್ಮ ತಂದೆ ವಯಸ್ಸು ಅಂದ್ಕೊಳ್ಳಿ. Age is just a number ಅಂತಾರಲ್ಲ, ಇದನ್ನೇ ನೋಡಿ. ಆ ಏಜಲ್ಲೂ ಆ ಕರೇಜ್ ಇದೆ ಅವ್ರಿಗೆ, ಆ ಸ್ಪಿರಿಟು. ಈ ಥರ ಬೈಕ್ಸ್ ಓಡಿಸೋದಕ್ಕೆ ಯೂಶ್ವಲಿ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು, ನಾನ್ ಬೈಕರ್ಸು ಹೆದರ್ತಾರೆ. But he is used to bikes, so no problem. Wow, ಸೊ ಯೂಶ್ವಲಿ ಎಲ್ಲರೂ ಎಡವಟ್ಟು ಮಾಡ್ಕೊಳ್ಳೋದೇ ಈ ಟರ್ನಿಂಗಲ್ಲಿ, ಯಾಕಂದರೆ ಅದು ಟರ್ನಿಂಗ್ ರೇಡಿಯಸ್ಸು ಅದರದ್ದು ಕ್ಯಾರೆಕ್ಟರ್ ಬೇರೆ ಥರ ಇರುತ್ತೆ ಸೂಪರ್ ಸ್ಪೋರ್ಟ್ಸ್ದು. ಸೊ ಟರ್ನಿಂಗ್ ಮಾಡಿಬಿಟ್ರು ಅಂದರೆ ಇನ್ನೆಲ್ಲ ಮಾಡ್ತಾರೆ ಅಂತಲೇ ಅರ್ಥ. ಬ್ರೋ ಓಕೆ ಬರೋಣ, ಓಕೆ ಬಾಯ್. ಸೊ ಈ ಗಾಡಿನ ನೀವು ಲೆಗ್ಗು ಹಿಂಗೂ ಸ್ವಿಂಗ್ ಮಾಡ್ಬೋದು, ಹಿಂಗೂ ಸ್ವಿಂಗ್ ಮಾಡ್ಬೋದು. ಸೊ ನಾವು ಹಿಂಗೆ ಸ್ವಿಂಗ್ ಮಾಡೋಣ. 214 kg ಇದೆಯಪ್ಪ ಗಾಡಿ ಇದು. ಲೆಕ್ಕ ನೋಡಿದ್ರೆ ನಮ್ಮ <laughs> ಡುಕಾಡಿಗಿನ್ನ ಜಾಸ್ತಿ ಇದು ವೆಯ್ಟಲ್ಲಿ. GT. Okay, hazard lights off ಮಾಡೋಣ. Let's see this. Oh yeah. So ಇದರಲ್ಲಿ ನಾನು ರಿವ್ಯೂ ಎಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಗಾಡಿ ಮುಂದಕ್ಕೆ ಹೊಟ್ಟೋಗುತ್ತೆ. This is a stepless CVT gear box. Let's go. Wow, ಏನು ಬ್ರೋ ಕಂಫರ್ಟ್ ಇದು, ಒಬ್ಬ. ಸೊ ಇದು ನಮ್ಮದು ಬ್ಯಾಕ್, ಲೋವರ್ ಬ್ಯಾಕಿಗೆ ಸಪೋರ್ಟ್ ಸಖತ್ತಾಗಿದೆ ಗಾಡೀಲಿ. ಸೊ ಈ ಗಾಡೀಲಿ ABS ಎಲ್ಲ ಇದೆ. ಫ್ರಂಟ್ ಟು ಬ್ಯಾಕ್ ಎರಡು ಡಿಸ್ಕ್ ಬ್ರೇಕ್ಸ್ ಅಲ್ವಾ, so you don't need to worry at all. Stopping power, wheel lock ಆಗೋ ಚಾನ್ಸಸ್ ಎಲ್ಲ ಏನಿಲ್ಲ. ಸೊ ವಿಂಡ್ಶೀಲ್ಡ್ನ ರೈಸ್ ಮಾಡ್ಕೋಬೋದಾ? I think it's fixed, raise ಮಾಡೋಕ್ಕಾಗಲ್ಲ ಅನ್ಕೊತೀನಿ. ನೋಡೋಣ, ಕೇಳೋಣ ಬನ್ನಿ. ಸೊ ಇದು C400 GT ಹೆಸರಿಗೆ ಮಾತ್ರ. ಆ್ಯಕ್ಚುಲಿ 350 cc ಇದು, 400 ಅಲ್ಲ ಇದು. For a 350 cc single cylinder BMW engine ಇದು 34 ಹಾರ್ಸ್ ಪವರ್ ಮಾಡ್ತಿದೆ, 35 Nm torque, 34, 35. ಯಾರು R15 boys ಎಲ್ಲ ಬರ್ತಾವ್ರಲ್ಲಪ್ಪ. ಓಕೆ ಬನ್ನಿ, R15 ಜೊತೆ ಒಂದು ಬೀಟ್ ಹಾಕೋಣ. ಲೆಕ್ಕ ನೋಡಿದ್ರೆ R15 155 cc, ಇದು 350 cc. ಪವರಲ್ಲಿ ಇದು R15ಗಿನ ಜಾಸ್ತಿ ಇದೆ. ಸೊ ನೋಡೋಣ ಅವ್ರನ್ನ ಕ್ಯಾಚಪ್ ಮಾಡೋಕ್ಕಾಗತ್ತಾ ಅಂತ.